ನಮಸ್ಕಾರ ಎಲ್ರಿಗೂ, welcome to Yt explainer Kannada YouTube channel. So Gruhalakshmi ಯೋಜನೆಯಿಂದ ಎರಡು ಲಕ್ಷ ಅನರ್ಹ ಜನರನ್ನು ಹೊರಗಡೆ ಹಾಕಿದ್ದಾರೆ. ಸೊ ಮುಂದಿನ ತಿಂಗಳಿಂದ ಅವರಿಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ ಅಂತ ತಿಳಿಸಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಯಾರೆಲ್ಲರೂ ಅನರ್ಹರಾಗಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಸೊ ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಆಗುವಂಥ ಪ್ರತಿಯೊಂದು ಸರ್ಕಾರಿ ಯೋಜನೆಗಳು, ಸರ್ಕಾರಿ ಉದ್ಯೋಗಗಳ ಮಾಹಿತಿಗಳು ಸಿಗುತ್ತೆ. ಸೊ ಇವಾಗ ಗೃಹಲಕ್ಷ್ಮಿ ಯೋಜನೆಯಿಂದ ಎರಡು ಲಕ್ಷ ಜನ ಅನರ್ಹರನ್ನು ಹೊರಗೆ ಹಾಕಿದ್ದಾರೆ. ಸೊ ಅವ್ರು ಯಾರಂದರೆ, ಯಾರು ಟ್ಯಾಕ್ಸ್ ಪೇಯರ್ಸ್ ಆಗಿದ್ರು, ತೆರಿಗೆ ಪಾವತಿದಾರರು, ಜಿ ಎಸ್ ಟಿ ಕಟ್ತಿರೋರಾಗಿರ್ಬೋದು ಅಥವಾ ಟ್ಯಾಕ್ಸ್ ಪೇಯರ್ಸ್ ಆಗಿರೋರು ಎಲ್ಲರೂ ಕೂಡ ಅವರ ಆದಾಯದ ಅಡಿಯಲ್ಲಿ ಸೊ ಅವರಿಗೆ ಅನರ್ಹರಂತ ಎರಡು ಲಕ್ಷ ಮಂದಿಯನ್ನು ಸೊ ಇವಾಗ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡಲಾಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ವತಿಯಿಂದ ಅಧಿಕಾರಿಗಳು ಸೊ ಅದರ ಸರ್ವೆನ ಮಾಡಿಬಿಟ್ಟು ಎರಡು ಲಕ್ಷ ಜನ ಮಹಿಳೆಯರನ್ನು ಸೊ ಅವರು ಆದಾಯದ ಅಡಿಯಲ್ಲಿ ಸೊ ಅವರು ಟ್ಯಾಕ್ಸ್ ಪೇ ಪೇ ಮಾಡ್ತಾಯಿದ್ರು, ಅಂದರೆ ತೆರಿಗೆ ಪಾವತಿದಾರರಾಗಿದ್ದರು. ಜಿ ಎಸ್ ಟಿನಲ್ಲಿನೂ ಕೂಡ ಅವರ ಬಗ್ಗೆ ಜಿ ಎಸ್ ಟಿ ಪೇಯರ್ಸ್ ಮತ್ತು ಟ್ಯಾಕ್ಸ್ ಪೇಯರ್ಸ್ ಅದರ ಅವರ ಆದಾಯದ ಮೇಲೆ ಅವರನ್ನು ಅನರ್ಹರು ಅಂತ ಇದನ್ನು ಅವರನ್ನು ಯೋಜನೆಯಿಂದ ಹೊರಗಿಟ್ಟಿದ್ದಾರೆ. ಬಟ್ ಅವ್ರಿಗೆ ಯಾವುದೇ ರೀತಿಯ ಶಿಕ್ಷೆ ಇರುವುದಿಲ್ಲ. ಆದರೆ ಮುಂದಿನ ತಿಂಗಳಿಂದ ಅವರಿಗೆ ಗೃಹಲಕ್ಷ್ಮಿ ಹಣವನ್ನು ಪಾವತಿ ಮಾಡಲಾಗುವುದಿಲ್ಲ. ಸೊ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಟ್ಟಾಗಿ ಒಂದು ಪಾಯಿಂಟ್ ಎರಡು ಎಂಟು ಕೋಟಿ ಫಲಾನುಭವಿಗಳಿದ್ದಾರೆ. ಸೊ ಇದೇ ಥರ ಹಂತ ಹಂತವಾಗಿ ಈ ಯೋಜನೆಯಿಂದ ಅನರ್ಹರನ್ನು ಹೊರಗಡೆಯೋ ಕೆಲಸವನ್ನು ಮಾಡಲಾಗ್ತಾಯಿದೆ. ಸೊ ಇದಕ್ಕೋಸ್ಕರ ಸರ್ವೆನೂ ಕೂಡ ಮಾಡ್ತಾ ಇದ್ದಾರೆ. ಇದು ಸೊ ಈ ಥರದ ಮಾಹಿತಿಗೋಸ್ಕರ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಮ್ಯಾಕ್ಸಿಮಮ್ ವಿಡಿಯೋನ ಶೇರ್ ಮಾಡಿ. ಮತ್ತು ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನಲ್ಲಿರೋ ಪ್ರತಿಯೊಂದು ವಿಡಿಯೋನೂ ಕೂಡ ಸಂಪೂರ್ಣವಾಗಿ ನೋಡಿ. ಸೊ ನಿಮ್ಗೆ ಅದರಲ್ಲಿ ಸರ್ಕಾರಿ ಯೋಜನೆಗಳ ಮಾಹಿತಿಗಳು ಸಿಗುತ್ತೆ. ಸೊ ಅದಕ್ಕೋಸ್ಕರ ಇದರ ಪ್ಲೇಲಿಸ್ಟಲ್ಲಿರುವಂಥ ವೀಡಿಯೋಗಳಾಗಿರ್ಬೋದು, ಸೊ ಇವಾಗ ಎಂಡ್ ಸ್ಕ್ರೀನಲ್ಲಿರುವಂಥ ವೀಡಿಯೋಗಳು, ಸೊ ಅದನ್ನೆಲ್ಲದನ್ನು ಕೂಡ ಕಂಪ್ಲೀಟಾಗಿ ನೋಡಿ. ಸೊ ಈ ಥರ ಟ್ಯಾಕ್ಸ್ ಪೇಯರ್ಸ್ ಆಗಿರೋರನ್ನು ಗೃಹಲಕ್ಷ್ಮಿ ಯೋಜನೆಯಿಂದ ಅನರ್ಹರು ಅಂತ ಅವರನ್ನು ಯೋಜನೆಯಿಂದ ಕೈ ಬಿಡಲಾಗಿದೆ. ಸೊ ಇದು ಈ ಹೊತ್ತಿನ ಮಾಹಿತಿ ಆಗಿದ್ದು, ಸೊ ಇಷ್ಟೊತ್ತು ಸಂಪೂರ್ಣವಾಗಿ ವಿಡಿಯೋನ ನೋಡಿದ್ದಕ್ಕಾಗಿ ತಮಗೆಲ್ರಿಗೂ ಕೂಡ ಧನ್ಯವಾದಗಳು. ಅದೇ ಇದೇ ಥರ ಮಾಹಿತಿಗೋಸ್ಕರ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಮ್ಯಾಕ್ಸಿಮಮ್ ವೀಡಿಯೋನ ಶೇರ್ ಮಾಡಿ. ಸೊ ಈಗ ಒಂದು ತಿಂಗಳ ಹಣವನ್ನು ಮಾತ್ರನೇ ಕ್ರೆಡಿಟ್ ಮಾಡಿದ್ದಾರೆ. ಸೊ ಮತ್ತು ಮುಂಬರುವ ಕಂತುಗಳ ಮಾಹಿತಿಗಳನ್ನು ಕೂಡ ಈ ಚಾನಲ್ನಲ್ಲಿ ನಿಮಗೆ ನೀಡಲಾಗುತ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.